ವೃತ್ತಿಯಲ್ಲಿ ಕೃಷಿಕರಾಗಿರುವ ಮರುಳಸಿದ್ದಪ್ಪ ದೊಡ್ಡಮನಿ ಹುಲಕೋಟಿ ಅವರ ಹಸಿರೆಲೆ ನಗುತ್ತಿವೆ ಕವಿತೆಯ ವಾಚನ. ಯಾಕೋ ಏನೋ ಹಸಿರೆಲೆಯು ನಗುತ್ತಿವೆ, ವಸಂತನ ಚಿಗುರಿನಲೆಯಲ್ಲಿ ತೇಲಿ ನಗುತ್ತಿವೆ. ಬನದ ಬಣ್ಣ ಹೊಮ್ಮಿ ಚಿಮ್ಮಿ ನಗುತ್ತಿವೆ, ಮನದ ಭಾವ ಅರಳಿ ಹೊರಳಿ ನಗುತ್ತಿವೆ. ಮಂಜಿನ ಹನಿಯು ಮುತ್ತನಿಟ್ಟು ನಗುತ್ತಿವೆ, ಸುತ್ತಲಿ ನೆಲೆಯ ಎದೆಯಂಗಳದಿ ನಗುತ್ತಿವೆ. ಮಳೆಯ ಮಣ್ಣ ವಾಸನೆಗೆ ಘಮವರಳಿ ನಗುತ್ತಿವೆ, ಹೃದಯದೆದೆಯ ಮೇಲೆ ನೂರು ಆಸೆ ಚಿಗುರಿ ನಗುತ್ತಿವೆ. ಮನದ ಬಯಕೆ ನೂರು ಆಸೆ ಬಯಸಿ ನಗುತ್ತಿವೆ, ಯಾಕೋ ಏನೋ ಮನಸ್ಸು ತಳಮಳಿಸಿ ನಗುತ್ತಿವೆ. ಅಂದದ ಹಸಿರ ಸಿರಿಗೆ ಶೃಂಗಾರ ಚೆಲ್ಲಿ ನಗುತ್ತಿವೆ, ಗರಿಗೆದರಿದ ಭಾವವು ಗರಿಬಿಚ್ಚಿ ಕುಣಿದು ನಗುತ್ತಿವೆ. ಗರಿಗೆದರಿದ ಭಾವವು ಗರಿಬಿಚ್ಚಿ ಕುಣಿದು ನಗುತ್ತಿವೆ.
ಬೆಟ್ಟದ ತುದಿಯಲ್ಲಿಯೇ.